ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳು ಭಾಗ ನಾಲ್ಕು. ಶ್ರೀ ಕ್ಷೇತ್ರ ಗೋಕರ್ಣ. ಪಿಠಾಪುರದಿಂದ ಅದೃಶ್ಯರಾದ ಶ್ರೀಪಾದರು ಕಾಶಿಯಲ್ಲಿ ಪ್ರಕಟಗೊಂಡರು. ಅಲ್ಲಿ ಗುಪ್ತ ರೂಪದಲ್ಲಿದ್ದು ಅಲ್ಲಿಂದ ಬದರಿಕಾಶ್ರಮ ನಂತರ ಗೋಕರ್ಣಕ್ಕೆ ಬಂದರು. ಗೋಕರ್ಣವು ಪುರಾತನ ಪುಣ್ಯಸ್ಥಳವಾಗಿದೆ. ಸ್ಥಳ ಪುರಾಣದ ಪ್ರಕಾರ ರಾವಣ ಕೈಲಾಸದಿಂದ ಶಿವನ ಆತ್ಮಲಿಂಗವನ್ನು ಲಂಕೆಗೆ ತೆಗೆದುಕೊಂಡು ಹೋಗುತ್ತಿದ್ದಾಗ ದೇವತೆಗಳ ಸಹಕಾರದಿಂದ ರಾವಣನನ್ನು ತಡೆದು ಶಿವನ ಆತ್ಮಲಿಂಗವನ್ನು ಗಣಪತಿ ಇಲ್ಲಿ ಸ್ಥಾಪಿಸಿದ್ದಾನೆ. ಭೂಕೈಲಾಸವಿದು. ಪರಶುರಾಮ ಭೂಮಿ ಎಂಬ ಐತಿಹ್ಯ ಹೊಂದಿದೆ. ಸ್ಕಂದ ಪುರಾಣ, ವಾಯುಪುರಾಣದಲ್ಲಿ ಹಾಗೂ ಗುರುಚರಿತ್ರೆಯ ಆರು ಮತ್ತು ಏಳನೇ ಅಧ್ಯಾಯದಲ್ಲಿ ಗೋಕರ್ಣದ ಮಹಾತ್ಮೆಯನ್ನು ವಿವರಿಸಲಾಗಿದೆ. ಇಕ್ಷ್ವಾಕು ವಂಶದ ಮಿತ್ರಸಹನಿಗೆ ವಸಿಷ್ಠ ಮುನಿಯು ಕೊಟ್ಟ ಶಾಪದಿಂದ ಬ್ರಹ್ಮರಾಕ್ಷಸನಾಗಿ ಕಾಡಿನಲ್ಲಿ ಪಯಣಿಸುತ್ತಿದ್ದ ವೃದ್ಧ ಬ್ರಾಹ್ಮಣ ದಂಪತಿಗಳಲ್ಲಿ ಬ್ರಾಹ್ಮಣನ್ನು ಹಿಡಿದು ತಿಂದ ಅವನ ಪತ್ನಿ, ನಿನ್ನ ಶಾಪ ವಿಮೋಚನೆಯಾದಾಗ ರಾಜನಾಗುವೆಯಲ್ಲ, ಆಗ ನೀನು ಪತ್ನಿಯೊಡನೆ ಸೇರಿದಾಗ ನಿನಗೆ ಸಾವು ಬರಲಿ ಎಂದು ಶಾಪ ಕೊಟ್ಟು ಸತ್ತು ಹೋದಳು. ರಾಜನ ಶಾಪ ವಿಮೋಚನೆಯ ನಂತರ ಬ್ರಾಹ್ಮಣ ಪತ್ನಿಯ ಶಾಪ ನೆನೆದು ದುಃಖಿಸುತ್ತಿದ್ದಾಗ ಗೌತಮ ಮುನಿಗಳು ಅವನಿಗೆ, ಗೋಕರ್ಣಕ್ಕೆ ಹೋಗು, ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದರು. ಅದರಂತೆ ರಾಜ ಗೋಕರ್ಣ ಯಾತ್ರೆಯಿಂದ ಶಾಪ ವಿಮೋಚನೆಗೊಂಡನು. ಇಂಥ ಪುಣ್ಯಕ್ಷೇತ್ರಕ್ಕೆ ಶ್ರೀಪಾದರು ಬಂದರು. ಗೋಕರ್ಣದಲ್ಲಿ ಮಹಾಬಳೇಶ್ವರ, ಗಣಪತಿ, ಭದ್ರಕಾಳಿ, ದತ್ತಮಂದಿರ, ಶಿವಮಂದಿರವಿದೆ. ಇಲ್ಲಿ ಶ್ರೀಪಾದರು ಮೂರು ವರ್ಷ ಇದ್ದರು. ನಂತರ ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ನಾಲ್ಕು ತಿಂಗಳಿದ್ದು ಕುರುವಪುರ ಸೇರಿದರು. ಮುಂದಿನ ಶ್ರೀ ಕ್ಷೇತ್ರ ಕುರುವಪುರ. ಕುರುವಪುರದಲ್ಲಿ ಶ್ರೀಪಾದರು ಸುಮಾರು ಹದಿನಾಲ್ಕು ವರ್ಷ ಜ್ಞಾನ ವೈರಾಗ್ಯ ಸಿದ್ಧಿಗಾಗಿ ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಿದರು. ಕುರುವಪುರಂ ಕರ್ನಾಟಕ ತೆಲಂಗಾಣ ಗಡಿಯಲ್ಲಿರುವ ಕೃಷ್ಣಾ ನದಿಯಲ್ಲಿರುವ ಒಂದು ಸಣ್ಣ ದ್ವೀಪ. ಹಿಮಾಲಯದಿಂದ ಹಲವಾರು ಯೋಗಿಗಳು, ಸಿದ್ಧರು ದತ್ತಾತ್ರೇಯರ ದರ್ಶನ ಪಡೆಯಲು ಕುರುವಪುರಕ್ಕೆ ಭೇಟಿ ನೀಡಿದ್ದರು ಎಂದು ಸ್ಕಂದ ಪುರಾಣ ಹೇಳುತ್ತದೆ. ಈ ಆಧ್ಯಾತ್ಮಿಕ ತಾಣಕ್ಕೆ ಏಳು ನೂರು ವರ್ಷಗಳ ದಾಖಲಿತ ಇತಿಹಾಸವಿದೆ. ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳು ಗುಹೆಯಲ್ಲಿ ತಪಸ್ಸು ಮಾಡುತ್ತಿದ್ದರು. ಕಲ್ಲಿನ ಹಾಸಿಗೆಯ ಮೇಲೆ ಯೋಗ ಮಾಡುತ್ತಿದ್ದರು. ಅವರ ಪಾದ ಮತ್ತು ಅಂಗೈ ಮುದ್ರಗಳನ್ನು ಇಲ್ಲಿ ನೋಡಬಹುದು. ಅವರ ಹೆಜ್ಜೆ ಗುರುತುಗಳನ್ನು ವೀಕ್ಷಣೆಗಾಗಿ ಇರಿಸಲಾಗಿದೆ. ಸಾವಿರ ವರ್ಷಗಳಷ್ಟು ಹಳೆಯದಾದ ವಟವೃಕ್ಷವಿದೆ. ಅದರ ಕೆಳಗೆ ಶ್ರೀಪಾದರು ಧ್ಯಾನಾಸಕ್ತರಾಗುತ್ತಿದ್ದರು. ಶ್ರೀ ವಾಸುದೇವಾನಂದ ಸರಸ್ವತಿ ಇಲ್ಲಿ ಚಾತುರ್ಮಾಸ ವ್ರತವನ್ನು ಆಚರಿಸಿರುತ್ತಾರೆ. ಶ್ರೀಪಾದರು ಜೀವನದ ಬಹು ಸಮಯ ಕುರುವಪುರದಲ್ಲಿಯೇ ಇದ್ದು ಈ ಸ್ಥಳದಲ್ಲಿ ಹಲವಾರು ಅದ್ಭುತ ಮಹಿಮೆ ಪವಾಡಗಳನ್ನು ತೋರಿದ್ದಾರೆ. ಕುರುವಪುರದ ಧಾರ್ಮಿಕ ಮಹತ್ವವನ್ನು ಶ್ರೀ ಗುರುಚರಿತ್ರೆ ಹಾಗೂ ಶ್ರೀಪಾದ ಶ್ರೀವಲ್ಲಭರ ಚರಿತಾಮೃತಂನಲ್ಲಿ ಉಲ್ಲೇಖಿಸಲಾಗಿದೆ. ಎಂಟು ಹಾಗೂ ಒಂಬತ್ತನೇ ಅಧ್ಯಾಯದ ಪ್ರಕಾರ ಕುರುಗುದ್ದಿ ಗ್ರಾಮದಲ್ಲಿ ವೇದಶಾಸ್ತ್ರ ಪಾರಂಗತನಾದ ಬ್ರಾಹ್ಮಣನೊಬ್ಬನಿದ್ದನು. ಅವನ ಹೆಂಡತಿ ಅಂಬಿಕೆಗೆ ಮಕ್ಕಳು ಹುಟ್ಟಿ ಸಾಯುತ್ತಿದ್ದವು. ಕೊನೆಗೊಬ್ಬ ಮಗ ಹುಟ್ಟಿದ. ಅವನು ಮಂದಮತಿ. ಉಪನಯನ ಮಾಡಿದರೂ ಮೂಢನಾಗಿದ್ದ. ಮಗನ ಚಿಂತೆಯಿಂದ ಬ್ರಾಹ್ಮಣ ಪ್ರಾಣ ಬಿಟ್ಟನು. ಅಂಬಿಕಾ ಮಗನೊಡನೆ ಜೀವಿಸುತ್ತಿದ್ದಳು. ಜನರು ಮಗನನ್ನು ನಿಂದಿಸತೊಡಗಿದರು. ಅವರ ನಿಂದನೆಯನ್ನು ಕೇಳಲಾಗದೆ ತಾಯಿ ಮಗನೊಂದಿಗೆ ಕೃಷ್ಣೆಯಲ್ಲಿ ಮುಳುಗಲು ಹೊರಟಳು. ಅವರನ್ನು ಕಂಡ ಶ್ರೀಪಾದರು ಪ್ರಾಣತ್ಯಾಗ ಮಾಡುವ ಆಪತ್ತೇನು ನಿಮಗೆ ಎಂದಾಗ ತಾಯಿ ಮಗನ ವಿಚಾರ ತಿಳಿಸಿ, ನನ್ನನ್ನು ಅನುಗ್ರಹಿಸಿ ಮುಂದಿನ ಜನ್ಮದಲ್ಲಿ ನನಗೆ ಹುಟ್ಟುವ ಮಗನಿಂದ ಶಾಶ್ವತ ಸ್ವರ್ಗ ಸುಖ ಸಿಗುವಂತೆ ಹರಸಿ, ನಿಮ್ಮಂತಹ ಬ್ರಹ್ಮಜ್ಞಾನಿ ಸರ್ವತ್ರ ಪೂಜನೀಯವಾದ ಮಗನನ್ನು ಕರುಣಿಸಿ ಎಂದು ಬೇಡಿಕೊಂಡಳು. ಅವಳಿಗೆ ನೀನು ಪ್ರದೋಷ ಕಾಲದಲ್ಲಿ ಈಶ್ವರನ ಆರಾಧನೆಯನ್ನು ಮಾಡು, ನನ್ನಂತಹ ಪುತ್ರನೇ ಜನಿಸುತ್ತಾನೆ ಎಂದು ಆಕೆಯ ಮಗನ ತಲೆಯ ಮೇಲೆ ಕೈಯಿಟ್ಟರು. ಆತ ವೇದಶಾಸ್ತ್ರ ಪಂಡಿತನಾದನು. ಕುರುವಪುರದಲ್ಲಿ ರಜಕನೊಬ್ಬನಿದ್ದನು. ಅವನು ಪ್ರತಿದಿನ ಶ್ರೀಪಾದರ ಆಶ್ರಮವನ್ನು ಸ್ವಚ್ಛ ಮಾಡಿ ಭಕ್ತಿಯಿಂದ ನಮಿಸುತ್ತಿದ್ದನು. ಯವನ ರಾಜನೊಬ್ಬ ಪತ್ನಿಯೊಂದಿಗೆ ನದಿಯಲ್ಲಿ ಜಲಕ್ರೀಡೆಗೆ ಬಂದನು. ಅವರ ಸರಸಗಳನ್ನು ರಜಕ ನೋಡುತ್ತಾ ನಿಂತನು. ಗುರುಗಳು, ರಜಕ, ನಿನಗೆ ರಾಜನಾಗಬೇಕೆಂಬ ಆಸೆಯೇ? ನೀನು ಮುಂದಿನ ಜನ್ಮದಲ್ಲಿ ಮ್ಲೇಚ್ಛನಾಗಿ ಜನಿಸಿ ರಾಜನಾಗುವೆ. ಆಗ ನಾನು ನೃಸಿಂಹ ಸರಸ್ವತಿ ಎಂಬ ಹೆಸರಿನಲ್ಲಿ ನಿನಗೆ ದರ್ಶನ ಕೊಡುವೆ ಎಂದರು. ಕೃಷ್ಣೆಯ ಎಡದಡದ ತೆಲಂಗಾಣ. ಇಲ್ಲಿ ವಿಠಲ ಬಾಬಾ ಆಶ್ರಮದಲ್ಲಿ ಶ್ರೀಪಾದರ ಮುದ್ರೆಗಳಿರುವ ದತ್ತಮಂದಿರವಿದೆ. ಇದನ್ನು ಹೇಮಾಡ್ಪಂಥಿ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ಕ್ಷೇತ್ರವು ಯೋಗದ ಸ್ಥಳವಾಗಿದೆ. ಬಾಹ್ಯ ಪ್ರಪಂಚದೊಂದಿಗೆ ಯಾವುದೇ ಸಂಪರ್ಕಗಳಿಲ್ಲ. ಶ್ರೀಪಾದರು ತಮ್ಮ ಮೂವತ್ತೆರಡನೆಯ ವಯಸ್ಸಿನಲ್ಲಿ ಕುರುವಪುರದ ಕೃಷ್ಣೆಯಲ್ಲಿ ಆಶ್ವಯುಜ ದ್ವಾದಶಿಯಂದು ಹಸ್ತ ನಕ್ಷತ್ರದಲ್ಲಿ ಅಂತರ್ಧಾನರಾದರು. ಈ ದಿನವನ್ನು ಗುರುದ್ವಾದಶಿ ಎನ್ನುತ್ತಾರೆ. ರಾಯಚೂರಿನಿಂದ ಆತ್ಕೂರಿಗೆ ಬಂದು ಇಲ್ಲಿಂದ ಕೃಷ್ಣಾ ನದಿಯನ್ನು ಮೋಟಾರ್ ಬೋಟಿನಲ್ಲಿ ದಾಟಿ ಒಂದು ಕಿಲೋಮೀಟರ್ ನಡೆದು ಕುರುವಪುರಕ್ಕೆ ಹೋಗಬೇಕು. ರೈಲಿನಲ್ಲಿ ಬರುವುದಾದರೆ ಕೃಷ್ಣಾ ನಿಲ್ದಾಣದಲ್ಲಿ ಇಳಿದು ಆಟೋದಲ್ಲಿ ವಿಠಲ್ ಬಾಬಾ ಆಶ್ರಮಕ್ಕೆ ಬಂದು ಇಲ್ಲಿಂದಲೂ ಕೃಷ್ಣಾ ನದಿಯನ್ನು ಮೋಟಾರ್ ಬೋಟಿನಲ್ಲಿಯೇ ದಾಟಿ ಕುರುವಪುರಕ್ಕೆ ಬರಬೇಕು. ತೆಲಂಗಾಣದ ಕಡೆಯಿಂದ ಉತ್ತಮ ಸೌಲಭ್ಯವಿದೆ. ವಿಠಲ್ ಬಾಬಾ ಆಶ್ರಮದಲ್ಲಿ ತಂಗಲು ಉತ್ತಮವಾದ ವ್ಯವಸ್ಥೆ ಇದೆ. ಇಲ್ಲಿಂದ ಮಂಥನಗೌಡಗೆ ಒಂಬತ್ತು ಕಿಲೋಮೀಟರ್ ಅಂತರ.
ಮುಂದಿನ ಭಾಗದಲ್ಲಿ ಮತ್ತಷ್ಟು ದತ್ತಾತ್ರೇಯರ ಪವಿತ್ರ ಕ್ಷೇತ್ರಗಳು, ಮಂಥನಗೌಡರು ಮತ್ತು ಶ್ರೀ ಕ್ಷೇತ್ರ ಕರಂಜ ಬಗ್ಗೆ ತಿಳಿದುಕೊಳ್ಳೋಣ. ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ.